ಮತ್ತು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರರ ಸಂಘ, ಅದರ ಜೊತೆಗೆ ನಾವು ಕೂಡ ರಾಷ್ಟ್ರೀಯ ಪಕ್ಷ ಆಮ್ ಆದ್ಮಿ ಪಾರ್ಟಿಯು ಕರ್ನಾಟಕ ರಾಜ್ಯದಲ್ಲಿ ಇವರು ಇವತ್ತೇನು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ ಶಾಂತಕುಮಾರ್ ಅವರ ನೇತೃತ್ವದಲ್ಲಿ, ಅದಕ್ಕೆ ಬೆಂಬಲಿಸ್ತಾ ಇದ್ದೀವಿ. ಸಾಂಕೇತಿಕವಾಗಿ ಒಂದು ಧರಣಿ ಸತ್ಯಾಗ್ರಹ ನಿರಂತರ ಈ ಸಮಸ್ಯೆ ಬಗೆಹರಿಯುವವರೆಗೂ ಒಂದು ಚಿಂತನೆಯನ್ನು 15ನೇ ತಾರೀಕುವರೆಗೂ ಸದ್ಯಕ್ಕೆ ಹಾಕೊಂಡಿದ್ದಾರೆ. ಅದಕ್ಕೆ ನಮ್ಮ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಉದ್ದೇಶ ಏನಂತಂದ್ರೆ, ರೈತರ ಬಹುತೇಕ ಹೋರಾಟವನ್ನ ನಿರಂತರವಾಗಿ 2-2.5 ವರ್ಷಗಳ ಕಾಲ ಮಾಡಿ ಯಾವುದೋ ಒಂದಲ್ಲಿ ಸಾವು ನೋವುಗಳಾದ ಮೇಲೂ ಕೂಡ ಅಲ್ಲಿ ಒಂದು ತೀರ್ಮಾನಕ್ಕೆ ಬಂದು ಒಪ್ಕೊಂಡ್ರು. ಅಂದ್ರೆ ನಾಟಕ ಆಡಿದ್ದಾರೆ ಅಂತ ನಮ್ಗೆ ಅನ್ನಿಸ್ಲಿಲ್ಲ ಅವತ್ತು, ನಂಬುದು ನಾವು ಕೇಂದ್ರ ಸರ್ಕಾರವನ್ನ, ಮೋದಿ ಸರ್ಕಾರವನ್ನ ನಂಬುದು. ನಂಬಿಕೆ ದ್ರೋಹಿಗಳು ಇವರು ಅನ್ನೋದು ನಮಗೆ ಗೊತ್ತಾಗೋದಕ್ಕೆ ಬಹಳ ನಿಧಾನ ಆಯ್ತು. ಈಗ ಆ ಕಾರಣಕ್ಕೋಸ್ಕರ ನಮ್ಮ ಜಗಜಿತ್ ಸಿಂಗ್ ದಲೇವಾಲ ನಿರಂತರ ಉಪವಾಸ ಸತ್ಯಾಗ್ರಹವನ್ನ ಕೇಂದ್ರ ರಾಜಧಾನಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಈಗಾಗಲೇ 26ನೇ ತಾರೀಕಿನಿಂದ 11 ದಿವಸಗಳ ಕಾಲ ಸತತವಾಗಿದೆ. ವಯಸ್ಸು 70 ದಾಟಿದೆ. ಅವರ ಉದ್ದೇಶ ಕೇಂದ್ರ ಸರ್ಕಾರಕ್ಕೂ ಗೊತ್ತಿದೆ, ನಮ್ಮ ರೈತರ ಪರವಾದ ಚಿಂತನೆಯನ್ನು. ರೈತರಂದ್ರೆ ಎಲ್ಲೋ ಒಂದ್ ಕಡೆ ದಂಗೆ ಏಳಬೇಕು, ಇವರಿಗೆ ದೊಣ್ಣೆ ತಗೊಂಡು ಬಡಿಬೇಕೇನೋ ಎಲ್ಲರೂ ಎದ್ದು ನಿಂತ್ಕೊಂಡು ಅನ್ನೋ ಸ್ಥಿತಿ ಒಳಗಡೆ ಯೋಚನೆ ಮಾಡ್ತಿದ್ದಾರೆ ಅನ್ಸುತ್ತೆ. ಯಾವ ಧ್ವನಿಯೂ ನಮಗೇನು ತಗುಲೋದಿಲ್ಲ ಅನ್ನೋ ದೃಷ್ಟಿಯಲ್ಲಿ ನಗನಗ್ತಾ ಅವ್ರು ಮಾಡ್ತಿದ್ದಾರೆ. ಅಂದ್ರೆ ಕನಿಷ್ಠ ಬೆಂಬಲ ಬೆಲೆ ನಮ್ಗೆ ಕೇಳಿದ್ದು, ಪಿಂಚಣಿ ಕೇಳಿದ್ದು, ಸಾಲ ಮನ್ನಾ ಕೇಳಿದ್ದೀವಿ. ಅದೆಲ್ಲಕ್ಕಿಂತ ಹೆಚ್ಚು ಸೌಹಾರ್ದಯುತವಾಗಿ ಕೂತು ಮಾತುಕತೆ ಆಡಿದ್ದನ್ನು ಕೂಡ ನುಡಿದಂತೆ ನಡೀಲಿಲ್ವಲ್ಲ ಈ ಸರ್ಕಾರ. ಇವ್ರಿಗೇನು ಹೇಳಬೇಕಾಗಿದೆ? ಇಂಥ ದುಷ್ಟಕೂಟದಿಂದ ಡೆಮಾಕ್ರಸಿ ಇರುತ್ತಾ? ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಇವರು ದರೋಡೆಕೋರರು, ಸರ್ವಾಧಿಕಾರಿಗಳಾಗಿದ್ದಾರೆ. ಈ ಉಪವಾಸ ಸತ್ಯಾಗ್ರಹ ಅವ್ರಿಗೆ ಅರ್ಥ ಆಗಬೇಕು. ಉಪವಾಸ ಸತ್ಯಾಗ್ರಹ ಅನ್ನೋದು ಕೊನೆಯ ಘಟ್ಟ. ನಾವು ಒಂದು ಮಾತನ್ನು ಕೇಳ್ತೀವಿ, ಇದು ದೇಶದಲ್ಲಿ ಯಾವುದೇ ಕೆಲಸ ಮಾಡಿದ್ರು, ಯಾವುದೇ ದುಡಿಮೆ ಮಾಡಿದ್ರು, ಯಾವುದೇ ಕಾರ್ಖಾನೆ ಮಾಡಿದ್ರು ಅವನ ಪದಾರ್ಥಕ್ಕೆ ಬೆಲೆಯನ್ನ ನಿಗದಿಪಡಿಸ್ತಕ್ಕಂಥದ್ದು ಅವ್ರಿಗೆ ಅರ್ಹತೆ ಇದೆ. ಯಾವುದೇ ಚಪ್ಪಲಿ ಮಾಡೋದ್ರಿಂದ ಹಿಡಿದು ಬಟ್ಟೆ ತಯಾರು ಮಾಡೋದ್ರಿಂದ ಹಿಡಿದು ಯಾರಿಗೇ ಆಗಲಿ. ಆದ್ರೆ ಇದಕ್ಕೆ ರಾ ಮೆಟೀರಿಯಲ್ಸ್ ಕೊಡ್ತೀವಲ್ಲ ರೈತರು, ಅವ್ರನ್ನ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಅಂದ್ರೆ ಯಾವ ರೀತಿಯ ಶೋಷಣೆ? 80 ಭಾಗ, 75ರಿಂದ 80 ಭಾಗ ಇರೋ ಜನ ರೈತರು. ನಾವು ಬೆಳೆದಂಥ ಬೆಲೆಗೆ ನಾವು ಕೇಳ್ತಿರೋದು ಕನಿಷ್ಠ ಬೆಂಬಲ ಬೆಲೆ. ನಮ್ಮ ಬೆಲೆಯನ್ನು ನಾವು ನಿಗದಿ ಮಾಡೋದಕ್ಕೂ ಅವಕಾಶ ಇಲ್ಲ. ಇದ್ರ ಜೊತೆ ಒಳಗಡೆ ನೀವೆಂಥ ದುರಂತ ಮಾಡ್ತಾ ಇದ್ದೀರಾ? ನಾವ್ಯಾರು ಬೆಳೆದ ಬೆಳೆಯನ್ನ ಮಾರಾಟನೂ ಮಾಡೋಕ್ಕಾಗದೇ ಇರೋ ಥರದಲ್ಲಿ ದೊಡ್ಡ ದೊಡ್ಡ ಕಂಪನಿಗಳಿಗೆ, ಅದಾನಿ ಅಂಬಾನಿ ಅಂತ ದೊಡ್ಡ ದೊಡ್ಡ ಕಂಪನಿಗಳಿಗೆ ನೀವು ಮಾತುಕತೆ ಆಡ್ಕೊಂಡು ಅವ್ರನ್ನ ಉದ್ಧಾರ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀರಾ ಅಂತಂದ್ರೆ ದೇಶನೇನು ಅಡ ಇಡ್ತಾ ಇದ್ದೀರಾ ನೀವು? ಯಾರೋ ಕೆಲವು ಮಂದಿಗಳಿಗೆ ಅಥವಾ ನಿಮಗೆ ಬೇಕಾದ ಸ್ನೇಹಿತರುಗಳಿಗೆ. ಇದು ಕಾಣಿಸ್ತಾ ಇದೆ, ಕಣ್ಣೆದುರಿಗೆ ಕಾಣಿಸ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಲ್ಲ ಹಾಗಾಗಿ. ಹಾಗಾಗಿ ಈ ಉಪವಾಸ ಸತ್ಯಾಗ್ರಹ ಏನ್ ನಡೀತಾ ಇದೆ ಅರ್ಥಪೂರ್ಣವಾದ್ದು, ಗುಣಾತ್ಮಕವಾಗಿ ನಾವು ಸಹನೆಯಿಂದ ಯಾವುದೇ ಒಂದು ಹಾನಿ ಇಲ್ದಂಗೆ ಮಾಡ್ತಾ ಇರ್ತಕ್ಕಂಥದ್ದಕ್ಕೆ. ಆಗ ರಾಜ್ಯಾದ್ಯಂತ ಮಾಡೋದಕ್ಕೂ ಜೊತೆಗೆ ಬೇರೆ ಬೇರೆ ರಾಜ್ಯಗಳಲ್ಲೂ ಈಗಾಗಲೇ ಶುರುವಾಗಿದೆ ಅಂತ ನಮ್ಮ ಗೆಳೆಯರು ಶಾಂತಕುಮಾರ್ ಅವರು ಹೇಳಿದ್ದಾರೆ. ಅವರ ಸಂಪೂರ್ಣ ಈ ಹೋರಾಟದಲ್ಲಿ ನಮ್ಮದು ಪ್ರಾಮಾಣಿಕ ಪ್ರಯತ್ನ ನಮ್ಮದಿರ್ತದೆ. ನಮ್ಮ ಕೊಡುಗೆನೂ ಅವರ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಿ ನಾವು ಸಾಂಕೇತಿಕವಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಜಿಲ್ಲೆಯವರು ಯಾರು ಬರ್ತಾರೋ ಅವ್ರಿಗೂ ಕೂಡ ನಮ್ಮ ಬೆಂಬಲವನ್ನು ಆಮ್ ಆದ್ಮಿ ಪಾರ್ಟಿಯಿಂದ, ಅಲ್ಲೂ ಏನಾದರೂ ನೀವೇನಾದರೂ ಕೂತ್ಕೊಳ್ಳೋದಿದ್ರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಮ್ಮ ಕಾರ್ಯಕರ್ತರನ್ನು ಕೂಡ ನಾನು ಮನವಿ ಮಾಡ್ಕೋತೀನಿ, ಅಲ್ಲೂ ತಮಗೆ ಬೆಂಬಲ ಕೊಡಿ ಅಂತ. ಆದಷ್ಟು ಬೇಗ ಅವರ ಆರೋಗ್ಯ ಕೆಡ್ತಾ ಇದೆ. ಅಕಸ್ಮಾತ್ ಏನಾದರೂ ಅನಿವಾರ್ಯವಾಗಿ ಏನಾದರೂ ಅನಾಹುತ ಆಯಿತು ಅಂತಂದ್ರೆ ಯಾರು ಜವಾಬ್ದಾರಿ? ನೀವೇ ನೇರವಾಗಿ ಮೋದಿ, ಶಾ ನಿಮ್ಮಿಬ್ಬರ ಮೇಲೆ ಹೇಳ್ಬೇಕಾಗಿದೆ ನಾವು. ಅಂದ್ರೆ ಅಂಥ ಕಡುಕರಾಗಿದ್ದೀರ. ಮನುಷ್ಯರನ್ನ ಕೊಲೆ ಮಾಡೋದಕ್ಕೂ ಅಂದ್ರೆ ಸಾಯಿಸೋದು, ಈ ಥರ ಸತ್ತರೆ ಕೊಲೆಗಡಕರು ಅಂತ ಹೇಳ್ಬೇಕಾಗತ್ತೆ. ಕೊಲೆಗಡಕ ಸರ್ಕಾರ ಆಗೋದಕ್ಕೆ ಯೋಚನೆ ಮಾಡಿದ್ದೀರಾ, ನಿಮ್ಮ ನೆಮ್ಮದಿಗೋಸ್ಕರವಾಗಿ ಏನು ಬೇಕಾದ್ರೂ ಮಾಡ್ತಿದ್ದೀರಾ. ಆ ದೃಷ್ಟಿಯಿಂದ ದಯಮಾಡಿ ಇಲ್ಲಿನ ಸರ್ಕಾರವೂ ಕೂಡ ಇದ್ರ ಬಗ್ಗೆ ಸ್ವಲ್ಪ ಬೆಂಬಲಿಸಬೇಕು, ಇದಕ್ಕೆ ಕೈ ಜೋಡಿಸ್ಬೇಕಾಗಿದೆ. ನೀವು ಕೂಡ ಇದು ರೈತರ ವಿಚಾರ, ರೈತರು ರೈತರು ಅಂತ ಹೇಳ್ತಿದ್ರಲ್ಲ, ಇಷ್ಟೊಂದು ಜನ MPಗಳಿದ್ದು ರಾಜ್ಯದಿಂದ ಒಬ್ರು ಧ್ವನಿ ಎತ್ತಾ ಇಲ್ಲ, ಅವ್ರಿಗೆ ಬೇಕಾದ ಧ್ವನಿ ಎತ್ತಾ ಇದ್ದಾರೆ. ಇದ್ರ ವಿಚಾರದಲ್ಲಿ ಧ್ವನಿ ಎತ್ತೋರೇ ಇಲ್ದಂಗೆ ಆಗಿದ್ದಾರೆ ಅಂತಂದ್ರೆ ಧ್ವನಿಯನ್ನ ನೀವು ಕಳ್ಕೊಂಡಿದ್ದೀರೋ ಅಥವಾ ಗುಲಾಮರಾಗಿ ಅವ್ರ ಜೊತೆ ಕೆಲಸ ಮಾಡ್ಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊತಾ ಇದ್ದೀರೋ ಅನ್ನೋ ಅನುಮಾನ ಇದೆ. ಯಾಕೆ ಗೆಲ್ಲಿಸ್ಬೇಕಾಗಿತ್ತು ಅಂತ ಇದೆಲ್ಲವನ್ನು ನೋಡಿದಾಗ ರೈತರ ಒಂದು ಪರ್ಯಾಯ ವ್ಯವಸ್ಥೆ ರೈತರದೇ ಬಂದಾಗ ಈ ದೇಶಕ್ಕೋ ಈ ರಾಜ್ಯಕ್ಕೋ ಅನುಕೂಲ ಆಗ್ಬೋದು ಅನ್ನುವಂಥ ನನ್ನ ಅನಿಸಿಕೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ನಾವು ಅದ್ರ ಕಡೆ ಹೆಚ್ಚಿನ ಪರ್ಯಾಯ ವ್ಯವಸ್ಥೆ ಈ ಎಲ್ಲ ಪಾರ್ಟಿಗಳಿಗೂ ರಾಷ್ಟ್ರೀಯ ಪಕ್ಷಗಳ ಚಿಂತನೆಯಲ್ಲಿ ಮಾಡ್ತಿದಾರಲ್ಲ ಇಲ್ಲಿ, ಅಂಥದಕ್ಕೆ ನಮ್ಮ ಪಕ್ಷ ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸೋದಕ್ಕೆ ಸದಾ ಸಿದ್ಧವಾಗಿದೆ. ಈ ಹೋರಾಟಕ್ಕೆ ಬೆಲೆ ಬರಬೇಕು ಮತ್ತು ಅವರ ಆರೋಗ್ಯ ಕಾಪಾಡಬೇಕಂದ್ರೆ ಆದಷ್ಟು ಬೇಗ ಹೋಗಿ ಯಾರಾದರೂ ಜವಾಬ್ದಾರಿಯುತವಾದ ಮಂತ್ರಿಗಳು ಅಥವಾ ಪ್ರಧಾನಮಂತ್ರಿಗಳು ಕರೆಸಿ ಮಾತಾಡಿ, ಅದೇನು ನೀವು ಮಾಡೋಕ್ಕಾಗಿಲ್ಲ, ಯಾಕೆ ಮಾಡಲಿಲ್ಲ, ಸುಳ್ಳು ಹೇಳಿದ್ರೆ ಮತ್ತೆ ಯಾವಾಗ ಮಾಡ್ತೀರಾ ಅನ್ನೋದು ಹೇಳಬೇಕು. ವರದಿಗಳು ಬಂದಿದ್ದಾವೆ, ಸುಪ್ರೀಂ ಕೋರ್ಟಿಗೆ ಕೊಟ್ಟಾಗಿದೆ, ಇದೆಲ್ಲ ಮಾಡ್ತಿರೋದು ಸರಿ ಇದೆ, ಅವ್ರ ಬೇಡಿಕೆಗಳು ಸರಿ ಇದೆ, ಆದರೂ ನೀವು ಮಾಡಲ್ಲ ಅಂತ ಅಂದರೆ ನೀವೆಂಥ ಮನುಷ್ಯರ ಅಲ್ವಾ ಅನ್ನೋದು ನಾವು ಯೋಚನೆ ಮಾಡಬೇಕು. ಧನ್ಯವಾದ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.